ಶುಲ್ಕ ಹೆಚ್ಚಳ ಇದು ಒಂದು ರೀತಿಯಲ್ಲಿ ಅನಿವಾರ್ಯವನ್ನ ಸೃಷ್ಟಿಸ್ತಾ ಇರ್ತಕ್ಕಂಥದ್ದೇ ಸರ್ಕಾರ, ಶಿಕ್ಷಣ ಇಲಾಖೆ. ದಿನಕ್ಕೊಂದು ಆದೇಶಗಳು, ಗೊಂದಲದ ಗೂಡು, ಎಲ್ಲ ಅಂಶಗಳಲ್ಲೂ ಒಂದಷ್ಟು ಕಮರ್ಷಿಯಲೈಸ್ ಆಗಿ, ಅದು ನೀರಿರ್ಬೋದು ಅಥವಾ ವಿದ್ಯುತ್ ಇರ್ಬೋದು, ಟ್ಯಾಕ್ಸ್ ಇರ್ಬೋದು, ರಿಜಿಸ್ಟ್ರೇಷನ್, ಪ್ರೋಸೆಸಿಂಗ್ ಚಾರ್ಜು, RR, ಈ ರೀತಿಯಲ್ಲಿ. ಇನ್ನೊಂದು ಕಡೆ ಹೆಚ್ಚೆಚ್ಚು ಶಾಲೆಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಶಾಲೆಗಳಲ್ಲಿ ಕಮ್ಮಿ ಮಕ್ಕಳ ಅನಿವಾರ್ಯತೆಯಿಂದ ಬೇರೆ ಶಾಲೆಗಳಲ್ಲಿ ಅಥವಾ ಅದೇ ಶಾಲೆಯಲ್ಲಿ ಒಂದು ತಲಾವಾರು ಖರ್ಚು ನ್ಯಾಚುರಲ್ ಆಗಿ ಹೆಚ್ಚುತ್ತಾ ಇದೆ. ಇದೆಲ್ಲ ನೋಡಿದಾಗ ಅನಿವಾರ್ಯವಾಗಿ ಪಾಲಕ್ ಪೋಷಕರಿಗೂ ಹೊರೆ ಆಗುತ್ತೆ. ಇಲ್ಲಿ ಒಂದು ಕಡೆ ಡಿಮ್ಯಾಂಡಿಗೆ ಸಪ್ಲೈ ಜಾಸ್ತಿ ಆಗ್ತಾ ಇದೆ. ಅದರಿಂದ ನೇರವಾದ ಇಂಪ್ಯಾಕ್ಟ್ ಶುಲ್ಕದ ಮೇಲೆ ಬೀಳ್ತಾ ಇದೆ. ಕೆಲ ಶಿಕ್ಷಣ ಸಂಸ್ಥೆಗಳು 30%, 40% ಏರಿಸೋದು ಅದು ಅವೈಜ್ಞಾನಿಕ, ಖಂಡಿತ ಒಪ್ಪುವಂಥದ್ದಲ್ಲ. ಇದನ್ನ ನಾವು ಕೂಡ ಖಂಡಿಸ್ತೇವೆ. ಆದ್ರೆ 10ರಿಂದ 15% ಸ್ವಾಭಾವಿಕವಾಗಿ ವರ್ಷದಿಂದ ವರ್ಷಕ್ಕೆ ಶುಲ್ಕ ಹೆಚ್ಚಳ ಅನಿವಾರ್ಯವೇ ಸರಿ. ಹಾಗಾಗಿ ಶಿಕ್ಷಣ ಇಲಾಖೆ ಕೂಡ ಅರ್ಥ ಮಾಡ್ಕೊಬೇಕು. ಹೆಚ್ಚೆಚ್ಚು ಶಾಲೆ ಕೊಡೋದ್ರಿಂದ, ಮಕ್ಕಳೇ ಸಂಖ್ಯೆ ಕಮ್ಮಿ ಇರೋದ್ರಿಂದ ತಲವಾರು ಖರ್ಚು ಶಾಲೆಗಳಿಗೂ ಜಾಸ್ತಿ ಆಗುತ್ತೆ ಅನ್ನತಕ್ಕಂಥ ಸತ್ಯವನ್ನ ಜನಸಾಮಾನ್ಯರು ಹಾಗೂ ಇಲಾಖೆ, ಸರ್ಕಾರ ಅರ್ಥ ಮಾಡ್ಕೊಬೇಕಾಗಿದೆ.